ಬಳಕೆ ಮಾಡೋದಕ್ಕೆ AERB ಇವ್ರದ್ದು ಅಪ್ರೂವಲ್ ಬೇಕಾಗುತ್ತೆ. ಈಗ ನಮ್ಮದು ಹಳೆ ಮಿಷನ್ ಡಿಕಮಿಷನ್ ಮಾಡ್ಬೇಕಂದ್ರೂ ಅವ್ರ ಪರ್ಮಿಷನ್ ಬೇಕು. ಅವ್ರ ಪರ್ಮಿಷನ್ ಸಿಕ್ಕ ನಂತರ ಅದನ್ನ ಡಿಕಮಿಷನ್ ಮಾಡಿ ಹೊಸ ಮಿಷನ್ನ ಮತ್ತೆ ಇನ್ಸ್ಟಾಲ್ ಮಾಡಿ ಇದು ಮಾಡೋದು.
ಅಲ್ಲ, ಪರ್ಮಿಷನ್ ಕೊಡೋದು ಯಾಕೆ ಡಿಲೇ ಮಾಡ್ತಿದ್ದಾರೆ ಸರ್? ಯಾಕಂದರೆ ಓಡಾಡ್ತಾ ಇದ್ದಾರೆ ದಿನ ಎಲ್ಲರಿಗೂ ಫೋನ್ ಮಾಡ್ತಾರೆ.
ಈಗಾಗಲೇ ಆ ಮಿಷನ್ನ ಇದಕ್ಕೆ ಹಾಸನದಲ್ಲಿ ಬೇರೆ ಕಡೆ ಇನ್ಸ್ಟಾಲ್ ಮಾಡಿದ್ದಾರೆ.
ಹ್ಞೂ
ಅಲ್ಲಿ ಅದರದ್ದು ಇದು ನೋಡ್ಕೊಂಬಿಟ್ಟು ನಾವು ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗಾಗಲೇ ಸುಮಾರು ತಿಂಗಳಾಗಿದೆ. ಫೈನಲ್ ಅಪ್ರೂವಲ್ ಕೊಟ್ಟ ಮೇಲೇ ನೀವು ಸ್ಟಾರ್ಟ್ ಮಾಡಿ ಅಂತ ನಮಗೆ ಇದರಲ್ಲಿ ಲೆಟ್ರಲ್ಲಿ ಮಾಹಿತಿ ಇದೆ. ಅದಾದ ನಂತರ ಏನಾಗುತ್ತೆ, ಈಗ ಪುನಃ ಎರಡನೇ ಸರಿ ಮತ್ತೆ ಅಪ್ಲೈ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಅವ್ರದ್ದು ಏನು ರಿಪ್ಲೈ ಬರುತ್ತೋ ನೋಡಿಕೊಂಡು.
ಈಗ ಮಿಷನ್ ಆಲ್ರೆಡಿ ಬಂದಿದೆ ಸರ್ ಹೊಸದು.
ಮಿಷನ್ ಬಂದಿದೆ ಆಲ್ರೆಡಿ,
ಈಗ ಬಂದರೂ ಯೂಸ್ ಮಾಡ್ತಾ ಇಲ್ಲ, ಅದು ಆಗ್ತಾ ಇಲ್ಲ.
ಅದು ಇನ್ಸ್ಟಾಲ್ ಮಾಡೋಕ್ಕೆ ಆಗ್ತಾಯಿಲ್ಲ Without permission.
ಮತ್ತು ಈಗ ಆ ಪೇಷಂಟ್ ಪರಿಸ್ಥಿತಿ ಹೆಂಗೆ ಸರ್? ಬೇರೆಯವ್ರು ಈಗ
ಪೇಷಂಟ್ ನಮ್ಮಲ್ಲಿ ಕೀಮೋಥೆರಪಿ, Brachytherapy ನಡೀತಾ ಇದೆ. ಕೋಬಾಲ್ಟ್ ಥೆರಪಿ ಮಾತ್ರ ನಡೀತಾ ಇಲ್ಲ. ಇವತ್ತು ಬೆಳಿಗ್ಗೆನೂ ನಾನು ಡಿಸ್ಕಸ್ ಮಾಡಿದ್ದೀನಿ ವೈದ್ಯಕೀಯ ಅಧೀಕ್ಷಕರ ಜೊತೆ. ಅದು ಅಟ್ಲೀಸ್ಟ್ ಇವ್ರ ಪರ್ಮಿಷನ್ ಸಿಗೋವರೆಗೆ ಓಲ್ಡ್ ಮಿಷನ್ ಆದರೂ ಕಂಟಿನ್ಯೂ ಮಾಡೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಅಂತ, ಏನಾದರೂ ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಇದು ಎಕ್ಸ್ಟೆಂಡ್ ಮಾಡಿಕೊಂಡು ಇದು ಪರ್ಮಿಷನ್ ಸಿಗೋವರೆಗೂ ಒಂದು 6 ತಿಂಗಳ ಮಟ್ಟಿಗೆ ಇಲ್ಲ ಒಂದು ವರ್ಷದ ಮಟ್ಟಿಗೆ.
ಇದಕ್ಕೆ ಯಾರು ಪರ್ಮಿಷನ್ ಕೊಡೋದು ಸರ್?
ಇದು AERB, Atomic Energy Research Board ಅಂತಿದೆ, ಅವರು ಬಾಂಬೆಯಲ್ಲಿದೆ ಅದು, ಅವ್ರ ಪರ್ಮಿಷನ್ ಕೊಡಬೇಕು.
ಯಾರು? ಹಾಂ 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 ಹ್ಞೂ ಹ್ಞೂ ಅಂದರೆ ಬೇರೆ ಕಡೆಗೆ ಇನ್ಸ್ಟಾಲೇಷನ್ ಮಾಡಿದ್ದಾರೆ, ಅದ್ರದ್ದು ಇದನ್ನ ನೋಡಿಕೊಂಡು ವರ್ಕ್ ಯಾವ ಥರ ಮಾಡೋದನ್ನು ನೋಡ್ಕೊಂಡು ಆಮೇಲೆ ಇಲ್ಲಿ ಇನ್ಸ್ಟಾಲ್ ಮಾಡ್ತಾರೆ.
ಇದನ್ನು ನೋಡಿ ಆಮೇಲೆ ಇದು ಮಾಡ್ತಾರೆ.
ಈಗ ಅಲ್ಲಿವರೆಗೂ ಆಲ್ಟರ್ನೇಟಿವ್ ಬೇರೆ ಕಡೆಗೆ ಹೋಗ್ಬೇಕು ಇವ್ರು ಟ್ರೀಟ್ಮೆಂಟ್ ತೊಗೊಳಕ್ಕೆ, ಅಂದರೆ ಕೀಮೋಥೆರಪಿ ಮಾಡಿಸ್ಕೋಬೇಕು ಅಂದರೆ
ಈ ಕೀಮೋಥೆರಪಿ ನಮ್ಮಲ್ಲಿದೆ, ಓನ್ಲಿ ಕೋಬಾಲ್ಟ್ ಥೆರಪಿ ಮಾತ್ರ
ಕೋಬಲ್ ಥೆರಪಿ.
ಕೋಬಲ್
ಕೋಬಲ್ ಥೆರಪಿಗೆ ಬೇರೆ ಕಡೆ ಹೋಗ್ಬೇಕು.
ಬೇರೆ ಕಡೆ.
8 ಕೋಟಿ ಏನು ಸರ್ ಅದು ಮಿಷನ್?
9 ಕೋಟಿ ಚಿಲ್ಲರೆ
9 ಕೋಟಿ. ಈಗ 2 ತಿಂಗಳಾಯ್ತು ಸರ್ ಬಂದು.
ಬಂತು, 2 ತಿಂಗಳಾಗಿದೆ.
ಡಾಕ್ಟರ್ಸ್, ಆಪರೇಟರ್ಸ್
ಡಾಕ್ಟರ್ಸ್ ಇದ್ದಾರೆ ನಮ್ಮಲ್ಲಿ, ಟೆಕ್ನಿಷಿಯನ್ಸ್ ಇದ್ದಾರೆ, ರೇಡಿಯೋಥೆರಪಿಸ್ಟ್ ಇದ್ದಾರೆ.
ಈಗ ಅವ್ರದ್ದು ಫಾಲ್ಟು ಅಂದರೆ ಪರ್ಮಿಷನ್ ಕೊಡದೇ ಇರೋದು ಅವ್ರದ್ದು.
ಪರ್ಮಿಷನ್.
ಪರ್ಮಿಷನ್ ಡಿಲೇ ಆಗಿದೆ.
ಹ್ಞೂ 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 ಈಗ Ballari ಬೇರೆ ಕಡೆಗೆ ಎಲ್ಲಿ ಇಲ್ಲ ಸರ್?
Ballari ಯಲ್ಲಿ ಇಲ್ಲ, ಇಲ್ಲಿ ಸುತ್ತಮುತ್ತ ಎಲ್ಲಿ ಇಲ್ಲ.
ಎಲ್ಲೂ ಇಲ್ಲ.
ಇಲ್ಲಿ ಬಿಟ್ಟರೆ ಹುಬ್ಳಿ ಮತ್ತು ಇಲ್ಲ ಬೆಂಗಳೂರು.
ಕಲಬುರಗಿ, ಮತ್ತು ಕಲಬುರಗಿ ಸರ್, ಯಾವ ಪೇಷಂಟ್ಗಳು ಜಾಸ್ತಿ ಪ್ರಾಮುಖ್ಯತೆ ಕಾಣಿಸ್ಕೊಳ್ತಾ ಇದ್ದಾರೆ ಸರ್?
ಕಲಬುರಗಿಯಲ್ಲಿ ಒಂದು ಬ್ರಾಂಚ್ ಸ್ಟಾರ್ಟ್ ಆಗಿದೆ, ಕಿದ್ವಾಯಿ. ಯಾವುದು?
ಕ್ಯಾನ್ಸರ್ ಸಂಬಂಧಪಟ್ಟಂಗೆ ಸರ್.
ಈಗ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಹೈದ್ರಾಬಾದಿಗೆ ಹೋಗ್ತಾರೆ, ಇಲ್ಲ ಬೆಂಗಳೂರಿಗೆ ಕಿದ್ವಾಯಿಗೆ ಹೋಗ್ತಾರೆ. ಅಲ್ಲಿ ಏನು ಅಡ್ವೈಸ್ ಮಾಡ್ತಾರೋ ಅದ್ರ ಪ್ರಕಾರ ಇಲ್ಲಿ ಬಂದು ಫಾಲೋ ಅಪ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ಅದು ಕೀಮೋಥೆರಪಿ ಇರಲಿ, Brachytherapy ಇರಲಿ, ಕೋಬಾಲ್ಟ್ ಥೆರಪಿ ಇರಲಿ. ಸೊ ಅದು ಕೋಬಾಲ್ಟ್ ಥೆರಪಿ ಬಂದಾಗಿರೋದ್ರಿಂದ ತೊಂದರೆ ಆಗಿದೆ. ಅದು ಒಂದು ಸರಿ ಪರ್ಮಿಷನ್ ಬಂದಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡೋಣ.
ಕೋಬಲ್ ಥೆರಪಿ, radiotherapy ಎರಡು ಒಂದೇ ಸರ್?
radiotherapy ಡಿಪಾರ್ಟ್ಮೆಂಟಲ್ಲೇ ಇದು ಬರೋದೆಲ್ಲ.
ಅದು ಏನು ಸರ್ ಪರ್ಟಿಕ್ಯುಲರ್ ಏನು ಸರ್ ಅದು ಅಂದರೆ ಎಕ್ಸ್ಪ್ಲೇನ್ ಮಾಡೋದು?
ಅದು ರೇಡಿಯೇಷನ್ ಇದರಿಂದ ಟ್ರೀಟ್ಮೆಂಟ್ ಕೊಡೋದು.
ಹಾಂ, ಅಂದರೆ ಬ್ಲಡ್ ಸೆಲ್ಸ್ ಏನಾದರೂ ಇದು ಮಾಡುತ್ತಾ ಅಥವಾ ಅದು
ಸೆಲ್ಸ್ನ ಇದು ಮಾಡೋದಂತಲ್ಲ, ಕನ್ನಡದಲ್ಲಿ ಅಲ್ಲ, ಏನು ಅದು ಅವ್ರ ಎಕ್ಸ್ಪರ್ಟೇ ಮಾತಾಡಿದ್ರೆ ಬೆಟರ್ ಅನಿಸುತ್ತೆ.
ಯಾಕಂದ್ರೆ ಹೇಳಿ ಸರ್, ಏನು ಸಮಸ್ಯೆ? ಸರ್, ಈಗ ಒಂದು ಸಾರಿ ಅದನ್ನ ಮಾಡಿಸ್ಬೇಕಾದ್ರೆ ಎಷ್ಟು ಖರ್ಚಾಗ್ತದೆ ಸರ್?
ಯಾವುದು?
ಪ್ರೈವೇಟಾಗಿ ಮಾಡಿಸ್ಬೇಕಾದ್ರೆ?
ಪ್ರೈವೇಟಲ್ಲಿ ಅದು ಸೈಕಲ್ಸ್, ಇಷ್ಟು ಸೈಕಲ್ಸ್ ಅಂತ ಫಿಕ್ಸ್ ಮಾಡ್ತಾರೆ ಆಂಕಾಲಜಿಸ್ಟ್. ಅಲ್ಲಿ ಕಿದ್ವಾಯಿಯಲ್ಲಿರ್ಬೋದು, ಇಲ್ಲ ಹುಬ್ಳಿಯಲ್ಲೇ ಇರ್ಬೋದು, ಹೈದ್ರಾಬಾದಲ್ಲೇ ಇರ್ಬೋದು. ಅವ್ರು ಡಿಸೈಡ್ ಮಾಡಿದ ಮೇಲೆ ಒಂದು ಸರಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ ಫಾಲೋ ಅಪ್ಪಿಗೆ ಇಲ್ಲಿ ಕಳಿಸ್ತಾರೆ. ಇಲ್ಲ ಪ್ರತಿ ಸರಿ ಅಲ್ಲಿ ಹೋಗೋದಕ್ಕಾಗಲ್ಲ, ತೊಂದರೆ ಆಗುತ್ತಂತ. ಕೆಲವ್ರಿಗೆ 10 ಸೈಕಲ್ ಇರುತ್ತೆ, 12 ಸೈಕಲ್ ಇರುತ್ತೆ, 18 ಸೈಕಲ್ ಇರುತ್ತೆ, ಈ ಥರ. ಕೆಲವರಿಗೆ ತುಂಬ ಕಡಿಮೆನೇ ಇರುತ್ತೆ, 6 ಸೈಕಲ್.
ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಸರ್.
cancer treatment ದುಬಾರಿ,
ಹಾಂ ಹಾಂ.
ಎಲ್ಲ ಮಾತ್ರೆನೂ ಕಾಸ್ಟ್ಲಿ ಇರುತ್ತೆ, ಟ್ರೀಟ್ಮೆಂಟು ಕಾಸ್ಟ್ಲಿ ಇರುತ್ತೆ.
ಕೋಬಾಲ್ಟ್ ಥೆರಪಿ ಸಂಬಂಧಪಟ್ಟಂಗೆ ಎಷ್ಟು ಜನ ಬಂದು ವಾಪಸ್ ಹೋಗಿದ್ದಾರೆ ಸರ್ ಅಂದಾಜು ನಿಮಗೆ ಕ್ಯಾನ್ಸರ್?
ಅದು ನಮ್ಮಲ್ಲಿ ಸಾಮಾನ್ಯವಾಗಿ 200ರಿಂದ 250 ಪೇಷಂಟ್ ಬರ್ತಾರೆ ಒಂದು ವರ್ಷಕ್ಕೆ Treatment, cancer patient.
ಹ್ಞೂ.
So ಅದರ Ballari ನಮ್ಮ ಹತ್ರ ಬಂದು
Ballari ವ್ಯಾಪ್ತಿ ಏನು ಸರ್?
ಬೇರೆ ಬೇರೆ.
ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ.
ಟ್ರೀಟ್ಮೆಂಟ್ ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ, ಯಾಕೆಂದರೆ ಸುತ್ತಮುತ್ತ ಎಲ್ಲಿ ಇಲ್ಲವಲ್ಲ ನಮ್ಮಲ್ಲಿ. ಸೊ ಒಂದು ಸರಿ
ಅದೊಂದೇ ಪರ್ಟಿಕ್ಯುಲರ್ ಕೋಬಾಲ್ಟ್ ಥೆರಪಿ ಸಂಬಂಧಪಟ್ಟಂಗೆ ವಾಪಸ್ ಹೋದ್ರು.
ಅದೊಂದು ಬಳಕೆ ಮಾಡೋದಕ್ಕೆ AERB ಇವ್ರದ್ದು ಅಪ್ರೂವಲ್ ಬೇಕಾಗುತ್ತೆ. ಈಗ ನಮ್ಮದು ಹಳೆ ಮಿಷನ್ ಡಿಕಮಿಷನ್ ಮಾಡ್ಬೇಕಂದ್ರೂ ಅವ್ರ ಪರ್ಮಿಷನ್ ಬೇಕು. ಅವ್ರ ಪರ್ಮಿಷನ್ ಸಿಕ್ಕ ನಂತರ ಅದನ್ನ ಡಿಕಮಿಷನ್ ಮಾಡಿ ಹೊಸ ಮಿಷನ್ನ ಮತ್ತೆ ಇನ್ಸ್ಟಾಲ್ ಮಾಡಿ ಇದು ಮಾಡೋದು.
ಅಲ್ಲ, ಪರ್ಮಿಷನ್ ಕೊಡೋದು ಯಾಕೆ ಡಿಲೇ ಮಾಡ್ತಿದ್ದಾರೆ ಸರ್? ಯಾಕಂದರೆ ಓಡಾಡ್ತಾ ಇದ್ದಾರೆ ದಿನ ಎಲ್ಲರಿಗೂ ಫೋನ್ ಮಾಡ್ತಾರೆ.
ಈಗಾಗಲೇ ಆ ಮಿಷನ್ನ ಇದಕ್ಕೆ ಹಾಸನದಲ್ಲಿ ಬೇರೆ ಕಡೆ ಇನ್ಸ್ಟಾಲ್ ಮಾಡಿದ್ದಾರೆ.
ಹ್ಞೂ
ಅಲ್ಲಿ ಅದರದ್ದು ಇದು ನೋಡ್ಕೊಂಬಿಟ್ಟು ನಾವು ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗಾಗಲೇ ಸುಮಾರು ತಿಂಗಳಾಗಿದೆ. ಫೈನಲ್ ಅಪ್ರೂವಲ್ ಕೊಟ್ಟ ಮೇಲೇ ನೀವು ಸ್ಟಾರ್ಟ್ ಮಾಡಿ ಅಂತ ನಮಗೆ ಇದರಲ್ಲಿ ಲೆಟ್ರಲ್ಲಿ ಮಾಹಿತಿ ಇದೆ. ಅದಾದ ನಂತರ ಏನಾಗುತ್ತೆ, ಈಗ ಪುನಃ ಎರಡನೇ ಸರಿ ಮತ್ತೆ ಅಪ್ಲೈ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ.
ಅವ್ರದ್ದು ಏನು ರಿಪ್ಲೈ ಬರುತ್ತೋ ನೋಡಿಕೊಂಡು.
ಈಗ ಮಿಷನ್ ಆಲ್ರೆಡಿ ಬಂದದ ಸರ್ ಹೊಸದು.
ಮಿಷನ್ ಬಂದಿದೆ ಆಲ್ರೆಡಿ,
ಈಗ ಬಂದ್ರೂ ಯೂಸ್ ಮಾಡ್ತಾ ಇಲ್ಲ, ಅದು ಆಗ್ತಾ ಇಲ್ಲ.
ಅದು ಇನ್ಸ್ಟಾಲ್ ಮಾಡೋಕ್ಕೆ ಆಗ್ತಾಯಿಲ್ಲ Without permission.
ಮತ್ತು ಈಗ ಆ ಪೇಷಂಟ್ ಪರಿಸ್ಥಿತಿ ಹೆಂಗೆ ಸರ್? ಬೇರೆಯವ್ರು ಈಗ
ಪೇಷಂಟ್ ನಮ್ಮಲ್ಲಿ ಕೀಮೋಥೆರಪಿ, Brachytherapy ನಡೀತಾ ಇದೆ. ಕೋಬಾಲ್ಟ್ ಥೆರಪಿ ಮಾತ್ರ ನಡೀತಾ ಇಲ್ಲ. ಇವತ್ತು ಬೆಳಿಗ್ಗೆನೂ ನಾನು ಡಿಸ್ಕಸ್ ಮಾಡಿದ್ದೀನಿ ವೈದ್ಯಕೀಯ ಅಧೀಕ್ಷಕರ ಜೊತೆ. ಅದು ಅಟ್ಲೀಸ್ಟ್ ಇವ್ರ ಪರ್ಮಿಷನ್ ಸಿಗೋವರೆಗೆ ಓಲ್ಡ್ ಮಿಷನ್ ಆದರೂ ಕಂಟಿನ್ಯೂ ಮಾಡೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಅಂತ, ಏನಾದರೂ ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಇದು ಎಕ್ಸ್ಟೆಂಡ್ ಮಾಡಿಕೊಂಡು ಇದು ಪರ್ಮಿಷನ್ ಸಿಗೋವರೆಗೂ ಒಂದು 6 ತಿಂಗಳ ಮಟ್ಟಿಗೆ ಇಲ್ಲ ಒಂದು ವರ್ಷದ ಮಟ್ಟಿಗೆ.
ಇದಕ್ಕೆ ಯಾರು ಪರ್ಮಿಷನ್ ಕೊಡೋದು ಸರ್?
ಇದು AERB, Atomic Energy Research Board ಅಂತಿದೆ, ಅವರು ಬಾಂಬೆಯಲ್ಲಿದೆ ಅದು, ಅವ್ರು ಪರ್ಮಿಷನ್ ಕೊಡಬೇಕು.
ಯಾರು? ಹಾಂ ಹಾಂ ಹ್ಞೂ ಹ್ಞೂ. ಅಂದರೆ ಬೇರೆ ಕಡೆಗೆ ಇನ್ಸ್ಟಾಲೇಷನ್ ಮಾಡಿದ್ದಾರೆ, ಅದ್ರದ್ದು ಇದನ್ನ ನೋಡಿಕೊಂಡು ವರ್ಕ್ ಯಾವ ಥರ ಮಾಡೋದನ್ನು ನೋಡ್ಕೊಂಡು ಆಮೇಲೆ ಇಲ್ಲಿ ಇನ್ಸ್ಟಾಲ್ ಮಾಡ್ತಾರೆ.
ಇದನ್ನು ನೋಡಿ ಆಮೇಲೆ ಇದು ಮಾಡ್ತಾರೆ.
ಈಗ ಅಲ್ಲಿವರೆಗೂ ಆಲ್ಟರ್ನೇಟಿವ್ ಬೇರೆ ಕಡೆಗೆ ಹೋಗ್ಬೇಕು ಇವ್ರು ಟ್ರೀಟ್ಮೆಂಟ್ ತೊಗೊಳಕ್ಕೆ, ಅಂದರೆ ಕೀಮೋಥೆರಪಿ ಮಾಡಿಸ್ಕೋಬೇಕು ಅಂದರೆ.
ಈ ಕೀಮೋಥೆರಪಿ ನಮ್ಮಲ್ಲಿದೆ, ಓನ್ಲಿ ಕೋಬಾಲ್ಟ್ ಥೆರಪಿ ಮಾತ್ರ
ಕೋಬಾಲ್ಟ್ ಥೆರಪಿ ಕೋಬಾಲ್ಟ್ ಥೆರಪಿಗೆ ಬೇರೆ ಕಡೆ ಹೋಗ್ಬೇಕು.
ಕೋಬಲ್
ಬೇರೆ ಕಡೆ.
8 ಕೋಟಿ ಏನು ಸರ್ ಅದು ಮಿಷನ್?
9 ಕೋಟಿ ಚಿಲ್ಲರೆ
9 ಕೋಟಿ. ಈಗ 2 ತಿಂಗಳಾಯ್ತು ಸರ್ ಬಂದು.
ಬಂತು, 2 ತಿಂಗಳಾಗಿದೆ.
Doctors, operators
doctors ಇದ್ದಾರೆ ನಮ್ಮಲ್ಲಿ, ಟೆಕ್ನಿಷಿಯನ್ಸ್ ಇದ್ದಾರೆ, ರೇಡಿಯೋಥೆರಪಿಸ್ಟ್ ಇದ್ದಾರೆ.
ಈಗ ಅವ್ರದ್ದು ಫಾಲ್ಟು ಅಂದರೆ ಪರ್ಮಿಷನ್ ಕೊಡದೇ ಇರೋದು ಅವ್ರದ್ದು.
ಪರ್ಮಿಷನ್.
ಪರ್ಮಿಷನ್ ಡಿಲೇ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಈಗ Ballari ಬೇರೆ ಕಡೆಗೆ ಎಲ್ಲಿ ಇಲ್ಲ ಸರ್?
Ballari ಯಲ್ಲಿ ಇಲ್ಲ, ಇಲ್ಲಿ ಸುತ್ತಮುತ್ತ ಎಲ್ಲಿ ಇಲ್ಲ.
ಎಲ್ಲೂ ಇಲ್ಲ.
ಇಲ್ಲಿ ಬಿಟ್ಟರೆ ಹುಬ್ಳಿ ಮತ್ತು ಇಲ್ಲ ಬೆಂಗಳೂರು.
ಕಲಬುರಗಿ ಮತ್ತು ಕಲಬುರಗಿ.
ಕಲಬುರಗಿಯಲ್ಲಿ ಒಂದು ಬ್ರಾಂಚ್ ಸ್ಟಾರ್ಟ್ ಆಗಿದೆ, ಕಿದ್ವಾಯಿ.
ಸರ್, ಈಗ ಯಾವ ಪೇಷಂಟ್ಗಳು ಜಾಸ್ತಿ ಕೋಬಾಲ್ಟ್ ಥೆರಪಿ ಮಾಡಿಸ್ಕೊಳ್ತಾರೆ ಸರ್?
ಯಾವುದು?
ಕ್ಯಾನ್ಸರ್.
ಕ್ಯಾನ್ಸರ್ ಸಂಬಂಧಪಟ್ಟಂಗೆ ಸರ್.
ಈಗ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಹೈದ್ರಾಬಾದಿಗೆ ಹೋಗ್ತಾರೆ, ಇಲ್ಲ ಬೆಂಗಳೂರಿಗೆ ಕಿದ್ವಾಯಿಗೆ ಹೋಗ್ತಾರೆ. ಅಲ್ಲಿ ಏನು ಅಡ್ವೈಸ್ ಮಾಡ್ತಾರೋ ಅದ್ರ ಪ್ರಕಾರ ಇಲ್ಲಿ ಬಂದು ಫಾಲೋ ಅಪ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ಅದು ಕೀಮೋಥೆರಪಿ ಇರಲಿ, Brachytherapy ಇರಲಿ, ಕೋಬಾಲ್ಟ್ ಥೆರಪಿ ಇರಲಿ. ಸೊ ಅದು ಕೋಬಾಲ್ಟ್ ಥೆರಪಿ ಬಂದಾಗಿರೋದ್ರಿಂದ ತೊಂದರೆ ಆಗಿದೆ. ಅದು ಒಂದು ಸರಿ ಪರ್ಮಿಷನ್ ಬಂದಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡೋಣ.
ಕೋಬಾಲ್ಟ್ ಥೆರಪಿ, radiotherapy ಎರಡು ಒಂದೇ ಸರ್?
radiotherapy ಡಿಪಾರ್ಟ್ಮೆಂಟಲ್ಲೇ ಇದು ಬರೋದೆಲ್ಲ.
ಅದು ಏನು ಸರ್ ಪರ್ಟಿಕ್ಯುಲರ್ ಏನು ಸರ್ ಅದು ಅಂದರೆ ಎಕ್ಸ್ಪ್ಲೇನ್ ಮಾಡೋದು?
ಅದು ರೇಡಿಯೇಷನ್ ಇದರಿಂದ ಟ್ರೀಟ್ಮೆಂಟ್ ಕೊಡೋದು.
ಹಾಂ, ಅಂದರೆ ಬ್ಲಡ್ ಸೆಲ್ಸ್ ಏನಾದರೂ ಇದು ಮಾಡುತ್ತಾ ಅಥವಾ ಅದು?
ಸೆಲ್ಸ್ನ ಇದು ಮಾಡೋದಂತಲ್ಲ, ಕನ್ನಡದಲ್ಲಿ ಅಲ್ಲ, ಏನು ಅದು ಅವ್ರ ಎಕ್ಸ್ಪರ್ಟೇ ಮಾತಾಡಿದ್ರೆ ಬೆಟರ್ ಅನಿಸುತ್ತೆ.
ಮತ್ತೆ ಹೇಳಿ ಸರ್, ಏನು ಸಮಸ್ಯೆ?
ಸರ್, ಈಗ ಒಂದು ಸಾರಿ ಅದನ್ನು ಮಾಡಿಸ್ಬೇಕಾದ್ರೆ ಎಷ್ಟು ಖರ್ಚಾಗ್ತದೆ ಸರ್ ಪ್ರೈವೇಟಾಗಿ ಮಾಡಿಸ್ಬೇಕಾದ್ರೆ?
ಯಾವುದು? ಪ್ರೈವೇಟಲ್ಲಿ ಅದು ಸೈಕಲ್ಸ್, ಇಷ್ಟು ಸೈಕಲ್ಸ್ ಅಂತ ಫಿಕ್ಸ್ ಮಾಡ್ತಾರೆ ಆಂಕಾಲಜಿಸ್ಟ್. ಅಲ್ಲಿ ಕಿದ್ವಾಯಿಯಲ್ಲಿರ್ಬೋದು, ಇಲ್ಲ ಹುಬ್ಳಿಯಲ್ಲೇ ಇರ್ಬೋದು, ಹೈದ್ರಾಬಾದಲ್ಲೇ ಇರ್ಬೋದು. ಅವ್ರು ಡಿಸೈಡ್ ಮಾಡಿದ ಮೇಲೆ ಒಂದು ಸರಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ ಫಾಲೋ ಅಪ್ಪಿಗೆ ಇಲ್ಲಿ ಕಳಿಸ್ತಾರೆ. ಇಲ್ಲ ಪ್ರತಿ ಸರಿ ಅಲ್ಲಿ ಹೋಗೋದಕ್ಕಾಗಲ್ಲ, ತೊಂದರೆ ಆಗುತ್ತಂತ. ಕೆಲವ್ರಿಗೆ 10 ಸೈಕಲ್ ಇರುತ್ತೆ, 12 ಸೈಕಲ್ ಇರುತ್ತೆ, 18 ಸೈಕಲ್ ಇರುತ್ತೆ, ಈ ಥರ. ಕೆಲವರಿಗೆ ತುಂಬ ಕಡಿಮೆನೇ ಇರುತ್ತೆ, 6 ಸೈಕಲ್.
ಅಂದರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ.
cancer treatment ದುಬಾರಿ,
ಹಾಂ ಹಾಂ.
ಎಲ್ಲ ಮಾತ್ರೆನೂ ಕಾಸ್ಟ್ಲಿ ಇರುತ್ತೆ, ಟ್ರೀಟ್ಮೆಂಟು ಕಾಸ್ಟ್ಲಿ ಇರುತ್ತೆ.
ಕೋಬಾಲ್ಟ್ ಥೆರಪಿ ಸಂಬಂಧಪಟ್ಟಂಗೆ ಎಷ್ಟು ಜನ ಬಂದು ವಾಪಸ್ ಹೋಗಿದ್ದಾರೆ ಸರ್ ಅಂದಾಜು ನಿಮಗೆ?
ಅದು ನಮ್ಮಲ್ಲಿ ಸಾಮಾನ್ಯವಾಗಿ 200ರಿಂದ 250 ಪೇಷಂಟ್ ಬರ್ತಾರೆ ಒಂದು ವರ್ಷಕ್ಕೆ Treatment,
ಹ್ಞೂ.
Cancer patient.
Cancer patient. So ಅದರ Ballari ನಮ್ಮ ಹತ್ರ ಬಂದು
Ballari ಗೆ ಏನು ಸರ್?
ಬೇರೆ ಬೇರೆ.
ಬೇರೆ ಬೇರೆ ಜಿಲ್ಲೆಯಿಂದ?
ಟ್ರೀಟ್ಮೆಂಟ್ ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ, ಯಾಕೆಂದರೆ ಸುತ್ತಮುತ್ತ ಎಲ್ಲಿ ಇಲ್ಲವಲ್ಲ ನಮ್ಮಲ್ಲಿ. ಸೊ ಒಂದು ಸರಿ ಹಾಂ ಅದೊಂದು.
ಅದೊಂದೇ ಪರ್ಟಿಕ್ಯುಲರ್ ಕೋಬಾಲ್ಟ್ ಥೆರಪಿ ಸಂಬಂಧಪಟ್ಟಂಗೆ ವಾಪಸ್ ಹೋದ್ರು.